ಇಲ್ಲಿ ಯಾವತ್ತೂ ಕೂಡ ನನ್ನನ್ನ ಮಾಂಸಾಹಾರ ಮಾಡಬೇಡ ಅಂತ ಹೇಳಿಲ್ಲ. ಯಾಕೆಂದ್ರೆ ಕೆಲವೊಂದು ನೋಡ್ಬೋದು ನೀವು ಯಾಕೆ ಮಾಡ್ತಾ ಇಲ್ಲ ಅಂತ, ಬಟ್ ಅವ್ರು ಹೇಳಿಲ್ಲ ನನ್ಗೆಲ್ಲೂ ಮಾಡಬೇಡ್ದು ಅಂತ. ಆದ್ರೆ ನಾನು ಅವರು ನನ್ನನ್ನು ವಿರೋಧನೂ ಕೂಡ ಮಾಡಿಲ್ಲ, ಅವರು ನನ್ಗೆ ಇದನ್ನು ಉತ್ತೇಜನನು ಕೊಟ್ಟಿಲ್ಲ. ನನ್ನ ಆಹಾರದ ಬಗ್ಗೆ ಇದುವರೆಗೂ ಇಪ್ಪತ್ತ್ ಮೂರು ವರ್ಷಗಳ ಇದ್ರ ಸುದೀರ್ಘ ಇದರಲ್ಲಿ ಪಯಣದಲ್ಲಿ ನನ್ನ ಬಗ್ಗೆ, ನನ್ನ ಆಹಾರದ ಬಗ್ಗೆ ಚರ್ಚೆ ಕೂಡ ಮಾಡಿಲ್ಲ. ಯಾಕೆಂದ್ರೆ ನಾನು ಊಟ ಮಾಡೋದನ್ನ ಅವ್ರು ಯಾವತ್ತೂ ನಿನ್ನ ಕೆಟ್ಟದು, ಇದು ಬೇಡ, ತಿರಸ್ಕರಿಸ್ಬೇಕು ಅಂತ ಹೇಳಿಲ್ಲ. ಆದ್ರೆ ಯಾರು ಇದನ್ನೆಲ್ಲ ಹೇಳ್ತಾ ಇದ್ದಾರೆ? ಸಂಘನ ಹತ್ರದಿಂದ ನೋಡ್ದಂತವ್ರು. ಯಾಕೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೆ, ಯಾಕೆಂದ್ರೆ ತುಂಬಾ ನನ್ಗೆ ದುಃಖ ಅಂದ್ರೆ ಯಾರಿಗೆ ಯಾಕೆ ಹಿಂದುಳಿದವ್ರು ಯಾಕೆ ಉನ್ನತ ಹುದ್ದೆಲಿಲ್ಲ ಅಂತ. ಯಾರಿಗೆ ಸಮಯ ಮತ್ತು ಜ್ಞಾನ ಇವು ಎರಡನ್ನು ದಾನವಾಗಿ ಅಂದ್ರೆ ಸಮ ಕೊಡದೇ ಇದ್ದಂಥವ್ರು, ಸಂಘಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕರಿಗೆ ಉಚಿತವಾಗಿ ಸಮಯ ಮತ್ತು ಜ್ಞಾನವನ್ನ ಕೊಡದೇ ಇದ್ದಂಥವ್ರು ಯಾವುದೇ ಉನ್ನತ ಹುದ್ದೆಗೆ ಹೋಗಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಕೂಡ ಒಂದು ವರ್ಷ ವಿಸ್ತಾರಕ್ಕಾಗಿ ಕೆಲಸ ಮಾಡ್ದನು.
ಸಣ್ಣದಾಗಿ ಏನ್ ಹೇಳ್ಬೋದು, ಸಂಘ ಏನ್ ಮಾಡ್ತದೆ ಅಂತ?
ನನ್ನ ಲೆಕ್ಕಕ್ಕೆ ಹೇಳ್ಬೇಕು ಅಂದ್ರೆ ಜನ ಮಾತಾಡೋ ರೀತಿ ಅಂದ್ರೆ ಯಾರೋ ನಾಯಕರು ಅದನ್ನ ಬಿಂಬಿಸೋ ರೀತಿ ಅಷ್ಟೇನ್ ಸರಿ ಇಲ್ಲ ಅಂತ ಅನ್ಸುತ್ತೆ. ಸಂಘದ ಶಾಖೆ ಒಂದ್ ಗಂಟೆ ಇರುತ್ತೆ, ಒಂದ್ ಗಂಟೆಯಲ್ಲಿ ಸಮಸ್ಯೆ ಸಮಯ ಸಾರಣಿ ಅಂತ ಇರುತ್ತೆ. ಯಾವುದು ಹತ್ತು ನಿಮಿಷದ ಮೇಲೆ ಯಾವ್ದು ಹೇಳ್ಕೊಡಲ್ಲ. ಅಲ್ಲಿ ಹೇಳ್ಕೊಡೋದು ಏನಂದ್ರೆ ನಿನ್ನ ಸಂಚಲನ ಮಾಡೋದನ್ನ ಹೇಳ್ಕೊಡ್ತಾರೆ. ಒಂದ್ ಹತ್ತು ನಿಮಿಷ ಆಟ ಇರುತ್ತೆ, ಐದ್ ನಿಮಿಷ ಅಮೃತ ವಚನ ಇರುತ್ತೆ, ಒಂದ್ ಕತೆ ಇರುತ್ತೆ, ಆಮೇಲೆ ಪ್ರಾರ್ಥನೆ ಇರುತ್ತೆ. ಇದನ್ನ ವಿರೋಧ, ಇದನ್ನ ಕೆಟ್ಟದು ಅನ್ನೋದಾದ್ರೆ ಇನ್ನೇನ್ ಮಾಡ್ಬೋದು? ಯೋಗಾಸನ, ಯೋಗ ಶರೀರವನ್ನ ನೀಟಾಗಿ ಇಟ್ಕೊಳ್ಳೋದು ಕೂಡ ಒಂದನ್ನ ಹೇಳ್ಕೊಡೋದನ್ನ ಅದು ತಪ್ಪು ಅನ್ನೋದಾದ್ರೆ ಇನ್ನೇನ್ ಹೇಳ್ಕೊಡ್ಬೋದು? ಅಲ್ಲಿ ಯಾರು ಯಾರನ್ನು ಹೇಳಲ್ಲ. ಅದು ಇದುವರೆಗೂ ನಮ್ಗೆ ಯಾವ್ದೋ ನನ್ನ ಇಪ್ಪತ್ತ್ ಮೂರು ವರ್ಷಗಳಲ್ಲಿ ನನ್ನ ಮೇಲೆ ಯಾವುದೇ ಗುರುತರವಾದ ಕೇಸ್ಗಳಿಲ್ಲ, ನಾನ್ ಮಾಡ್ಬೋದಾಯ್ತು. ಆದ್ರೆ ನನ್ಗೆ ಯಾರು ಸಂಘದವ್ರು ಹೇಳಿಲ್ಲ ನೀನ್ ಯಾರಿಗೂ ಹೊಡಿ ಅಂತ. ನನಗೂ ಕೂಡ ತುಂಬಾ ಆತ್ಮೀಯರಾದ ಮುಸ್ಲ್ಮಾನ್ ಬಂಧುಗಳಿದ್ದಾರೆ, ಆದ್ರೆ ನಾನು ಅವ್ರ ಬಗ್ಗೆ ದ್ವೇಷ ಏನ್ ಸಾಧಿಸಲ್ಲ. ಆದ್ರೆ ಹೇಳೋದು ಒಂದೇ ಮಾತು, ಹಿಂದೂಗಳ ಸಂಘಟನೆ ಆಗ್ಬೇಕು ಅನ್ನೋ ಒಂದು ಭಾಷೆಯನ್ನ ಉಪಯೋಗಿಸ್ತಾರೆ ಹೊರತು ಯಾರು ಮುಸಲ್ಮಾನರ ವಿರುದ್ಧ ಏನೋ ಪಿತೂರಿ ಮಾಡ್ಬೇಕು, ಬೇರೆ ಏನೋ ಗಲಭೆ ಮಾಡ್ಬೇಕು ಅಂತ ನನ್ಗಾರು ಈ ಹಿರಿಯರು ಇಷ್ಟು ವರ್ಷಗಳಲ್ಲಿ ಯಾರು ಹೇಳಿದ್ದಿಲ್ಲ ಅಂತ ನನ್ ಭಾವನೆ. ಇವತ್ತು ಒಂದು ಅಭಿಯಾನ ಸ್ಟಾರ್ಟ್ ಆಗಿದೆ, ಎಲ್ಲ ನಾಯಕರ ಮಕ್ಕಳು ಗಣವೇಶ ಹಾಕೊಂಬತ್ತಾ ಇದ್ದಾರೆ. ಸಂಘ ನಮ್ ದೇಶದಲ್ಲಿ ಮಾತ್ರ ಕೆಲಸ ಮಾಡ್ತಾ ಇಲ್ಲ, ಪ್ರಪಂಚದಾದ್ಯಂತ ಎಲ್ಲೆಲ್ಲಿ ಹಿಂದೂಗಳು ಇದಾರೆ ಅವ್ರ ಮಧ್ಯೆ ಕೂಡ ಕೆಲಸ ಮಾಡ್ತಾ ಇದೆ. ಲೀಡರ್ಶಿಪ್ ಅನ್ನ, ನಾಯಕರನ್ನ ಹುಟ್ಟಾಕೋ ಒಂದು ಕಾರ್ಖಾನೆ ಅಂತ ಅನ್ಸುತ್ತೆ. ಒಳ್ಳೆ ನಾಯಕರುಗಳು, ತುಂಬಾ ನಾಯಕರು ಯಾರು ಬಂದಿದ್ದಾರೆ ಎಲ್ಲರೂ ಕೂಡ ಈಗ ನೀವು ಅನ್ಬೋದು ಯಾರಿಗೋ ಅವ್ರ ಮಕ್ಕಳು ಆಗ್ತಾ ಇಲ್ಲ ಅಂತ ಅನ್ನೋದಾದ್ರೆ ಅದಕ್ಕೆ ಹೇಳ್ಬೇಕಾದ್ರೆ ನಾವು ಧನ್ಯವಾದ ಹೇಳ್ಬೇಕು ತುಂಬಾ ಇದಕ್ಕೆ. ಈಗ ಅದೊಂದು ಟ್ರೆಂಡ್ ಆಗಿದೆ, ಏನಂದ್ರೆ ಅವರು ಕೂಡ ಎಲ್ಲರೂ ಎಲ್ಲಾ ನಾಯಕರ ಮಕ್ಕಳು ಕೂಡ ಗಣವೇಶ ಹಾಕೊಂಡು ಬೀದಿಲಿ ನಿಂತ್ಕೊಳ್ಳೋವಂತ ಅಂತ ಪರಿಸ್ಥಿತಿ ಬಂದಿದೆ.